ನಮಸ್ಕಾರ. ಇವತ್ತು ಮೀರಾ ಮತ್ತು ಶ್ರೀಕೃಷ್ಣನ ಕತೆ ತಿಳ್ಕೊಳ್ಳೋಣ. ಮೀರಾ ಮತ್ತು ಶ್ರೀಕೃಷ್ಣನ ಕತೆ ಭಾರತದ ಭಕ್ತಿಗಾನ ಪ್ರಮುಖ ಕತೆಗಳಲ್ಲಿ ಒಂದು. 16ನೇ ಶತಮಾನದಲ್ಲಿ ಜನಿಸಿದ ಮೀರಾ ರಾಜ್ಪೂತ್ ಕುಟುಂಬದ ರಾಜ್ಕುಮಾರ್ತಿ. ಬಾಲ್ಯದಲ್ಲೇ ಶ್ರೀಕೃಷ್ಣನ ತನ್ನ ಸರ್ವಸ್ವವೆಂದು ಭಾವಿಸಿದ ಮೀರಾ ಅವನಿಗೆ ಜೀವನವನ್ನೇ ಅರ್ಪಿಸಿದ್ರು. ವಿವಾಹಿತೆಯಾಗಿದ್ದರೂ ಮೀರಾ ಕೃಷ್ಣನ ಸೇವೆಯಲ್ಲಿ ಮುಳುಗಿದ್ರು. ಅವರ ಭಜನೆಗಳು, ದೀವಿಟಿಗೆ, ಪ್ರಾರ್ಥನೆ ಮತ್ತು ಭಕ್ತಿಯು ಕುಟುಂಬದ ವಿರೋಧವನ್ನು ಎದುರಿಸಿತ್ತು. ಆಕೆಯನ್ನು ವಿಷದಿಂದ ಮತ್ತು ಹಾವಿನಿಂದ ಕೊಲ್ಲಲು ಪ್ರಯತ್ನಿಸಿದರು. ವಿಷ ಅಮೃತವಾಗಿ ಮತ್ತು ಹಾವು ಮಾಲೆಯಾಗಿ ಪರಿವರ್ತವಾಗಿತ್ತು. ಕೃಷ್ಣನ ದಿವ್ಯ ರಕ್ಷಣೆ ಯಾವಾಗಲೂ ಮೀರಾ ಅವ್ರ ಮೇಲೆ ಇರ್ತಾ ಇತ್ತು. ಮೀರಾ ತಮ್ಮ ಭಜನೆಗಳ ಮೂಲಕ ಕೃಷ್ಣನ ಮೇಲೆ ಅನನ್ಯ ಪ್ರೀತಿ ಮತ್ತು ಭಕ್ತಿಯನ್ನು ತೋರಿಸ್ತಾ ಇದ್ರು. ಅಂತಿಮವಾಗಿ ದ್ವಾರಕದ ದೇವಾಲಯದಲ್ಲಿ ಕೃಷ್ಣನ ಮೂರ್ತಿಯೊಂದಿಗೆ ಮೀರಾ ಲೀನರಾದರು ಎಂದು ದಂತಕಥೆ ಇದೆ. ಮೀರಾ ಅವರ ಭಕ್ತಿ ಮತ್ತು ಕಾವ್ಯಗಳು ಅಜರಾಮರವಾಗಿದೆ, ಅಪ್ರತಿಮ ಪ್ರೀತಿಯ ಸಂಕೇತವಾಗಿದೆ.